ದೇವರ ಹಸ್ತವೇ ಅಲ್ಲೆಲೂಯ.
ನಿಮಗೆ ಆಧಾರ.
ಇಲ್ಲಿ ಏನು ನೋಡ್ತಾ ಇದೀವಪ್ಪ ಅಂದ್ರೆ, ಸದಾ ಕಾಲಕ್ಕೂ ದೇವರ ಹಸ್ತವೇ ಏನಾಗ್ಯದಂತ್ರಿ? ಏನಾಗ್ಯದಂತ? ಆಧಾರವಾಗ್ಯದಂತ ಹೇಳಿ ನಮಗೆ. ಆದರೆ ದಿವಸ ಮನುಷ್ಯನು ಯಾವ ರೀತಿ ಇದ್ದಾನಪ್ಪ ಅಂತಂದರೆ, ಒಬ್ಬರ ಮೇಲೆ ಆಧಾರ ಪಡುವಂಥ ಮನುಷ್ಯನಾಗಿದ್ದಾನೆ. ಅದಕ್ಕೋಸ್ಕರ ನಾವು ನೋಡ್ತೀವಿ, ದೇವರು ಆದಿಕಾಂಡದಲ್ಲಿ ನಾವು ನೋಡ್ತಾ ಇದ್ದೀವಿ, ಆದಿಯಲ್ಲಿ ಆತನು ಸರಿ ಬೀಳುವ ಸಹಕಾರಿಯನ್ನು ಉಂಟು ಮಾಡೋದನ್ನಂತ ಹೇಳಿ ನೋಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ಮನುಷ್ಯನು ಒಬ್ಬರ ಮೇಲೆ ಆಧಾರಗೊಳ್ಳುವಂಥವನಾಗಿದ್ದಾನೆ. ಈ ಸೃಷ್ಟಿ, ಕಾಡು ಮೃಗಗಳು ಎಲ್ಲವೂ ಕೂಡ ಆಧಾರಗೊಳ್ಳುವಂಥದ್ದಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ದೇವರ ಮೇಲೆ ನಾವು ನೋಡ್ತಾ ಇದ್ದೀವಿ, ಆಕಾಶದಲ್ಲಿ ಹಾರಾಡುವಂಥ ಪಕ್ಷಿಗಳು ದೇವರಿಗೆ ಆಹಾರಕ್ಕೋಸ್ಕರವು ಆತನಿಗೆ ಆಧಾರಗೊಳ್ತವಂತ ಹೇಳಿ ನೋಡ್ತಾ ಇದ್ದೀವಿ. ಭೂಮಿ ಆಕಾಶವು ಆತನಿಂದಲೇ ಉಂಟಾಗಿ ಆತನನ್ನೇ ಆಧಾರ ಮಾಡಿಕೊಂಡಿವೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈ ದಿವಸ ಮನುಷ್ಯನು ಕೂಡ ಒಬ್ಬ ಆಧಾರ ಜೀವಿಯಾಗಿದ್ದಕ್ಕಾಗಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ದೇವರ ವಾಕ್ಯ ಏನು ಹೇಳ್ತಾ ಇದೆಪ್ಪ ಅಂದರೆ, ಮನುಷ್ಯನಿಗೆ ಏನು ಆಧಾರವಾಗಿದೆಪ್ಪ ಅಂದರೆ, ಸದಾ ದೇವರ ಹಸ್ತವೇನಾಗ್ಯದಂತ. ಯಾವಾಗಪ್ಪ ಅಂತಂದರೆ, ಯಾವಾಗ ಆಧಾರ ಆಗ್ಯದಂತ? ಕೆಲವೊಂದು ಸಾರಿನೇ ಆಧಾರ ಆಗ್ಯದಂತ, ಸ್ವಲ್ಪ ಸಮಯನೇ ಆಧಾರವಾಗ್ಯದ ಅಂತ ಬರೆದದ. ಏನಂತ ಹೇಳ್ತಾ ಇದೆ ದೇವರ ವಾಕ್ಯದಲ್ಲಿ? ಸದಾ ಅಂತ ಹೇಳ್ತಾ ಇದೆ ಅಂತ ಹೇಳೋದು. ಯಾವಾಗಲೂ, ಸದಾ ಕಾಲಕ್ಕೂ, ಎಲ್ಲ ಸಮಯದಲ್ಲೂ ಏನು ಆಧಾರ ಅದ ಅಂತ್ರಿ ಮನುಷ್ಯನಿಗೆ? ದೇವರ ಹಸ್ತ ಆಧಾರ ಅದ ಅಂತ ದೇವರ ವಾಕ್ಯ ಹೇಳ್ತದೆ. ಆದರೆ ಮನುಷ್ಯನಾದಂಥವನು ದೇವರ ಹಸ್ತದ ಕಡೆ ನೋಡೋದಿಲ್ಲ, ದೇವರ ವಾಕ್ಯದ ಮೇಲೆ ನಂಬಿಕೆ ಇಡೋದಿಲ್ಲ, ದೇವರ ಮಾತುಗಳನ್ನು ನಂಬೋದಿಲ್ಲ, ದೇವರು ಕೊಟ್ಟಂಥ, ದೇವರು ತನ್ನ ಪರಿಶುದ್ಧ ಲೇಖನದಲ್ಲಿ ಬರೆಸಿದಂಥ ಮಾತುಗಳನ್ನು ಆತನು ನಂಬೋದಿಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ, ಸದಾ ಕಾಲಕ್ಕೂ, ಎಲ್ಲ ಸಮಯದಲ್ಲಿ, ಎಲ್ಲ ಪರಿಸ್ಥಿತಿಯಲ್ಲಿ, ಎಲ್ಲ ಕಾಲಕ್ಕೂ, ಯುಗ ಯುಗಕ್ಕೂ ನನ್ನ ಹಸ್ತವೇ ನಿಮಗೆ ಏನಾಗ್ಯದಪ್ಪ ಅಂದರೆ ಆಧಾರವಾಗಿದೆ ಅಂತ ಆತನು ಹೇಳ್ತಾ ಇದ್ದಾನೆ. ಆದರೆ ಮನುಷ್ಯನು ನೋಡುವಂಥದ್ದು, ಮನುಷ್ಯನು ದೃಷ್ಟಿಸುವಂಥದ್ದು ಆತನ ಜೀವಿತದಲ್ಲಿ ಬಂದಂಥ ಕಷ್ಟಗಳಿಗೆ, ಆತನ ಜೀವಿತದಲ್ಲಿ ಬಂದಂಥ ಸಮಸ್ಯೆಗಳಿಗೆ, ಆತನ ಜೀವಿತದಲ್ಲಿ ಎದ್ದಂಥ ಬಿರುಗಾಳಿಗೆ, ತುಫಾನು ಎದ್ದಂಥ ಸಮಯದಲ್ಲಿ, ವಿಧ ವಿಧವಾದಂಥ ಆತನ ಜೀವಿತದಲ್ಲಿ ಎದ್ದಂಥ ಪರಿಸ್ಥಿತಿಗಳ ಮಧ್ಯದಲ್ಲಿ ನಾವು ನೋಡ್ತೀವಿ, ಮನುಷ್ಯನಾದಂಥವನು ದೇವರು ಕೊಟ್ಟಂಥ ಈ ಮಾತನ್ನು ನಂಬಿ, ದೇವರ ವಾಗ್ದಾನವನ್ನು ಜ್ಞಾಪಕ ಮಾಡಿಕೊಂಡು ಆತನು ದೇವರ ಹಸ್ತ ಕಡೆ ನೋಡೋದಿಲ್ಲ, ದೇವರ ಹಸ್ತದ ಮೇಲೆ ಆಧಾರಗೊಳ್ಳೋದಿಲ್ಲ, ದೇವರ ಹಸ್ತದ ಕೆಳಗಡೆ ಆತನು ಹೋಗೋದಿಲ್ಲ. ಆತನ ಏನು ನೋಡ್ತಾನಪ್ಪ ಅಂತಂದರೆ, ಆತನಿಗೆ ಬಂದಂಥ ಕಷ್ಟಗಳಲ್ಲಿ ಮೊಟ್ಟ ಮೊದಲನೇದಾಗಿ ನೋಡುವಂಥದ್ದು ಏನಪ್ಪ ಅಂದರೆ, ಆತನು ಮನುಷ್ಯರ ಹಸ್ತದ ಕಡೆ ನೋಡ್ತಾನಂತೇಳಿ. ಅಲ್ಲೆಲೂಯ. ಆತನ ಜೀವಿತದಲ್ಲಿ ಬಂದಂಥ ಕಷ್ಟಗಳಿಗೆ, ಆತನ ಜೀವಿತದಲ್ಲಿ ಇದ್ದಂಥ ಸಮಸ್ಯೆಗಳಿಗೆ, ಆತನಲ್ಲಿ ಇದ್ದಂಥ ಪ್ರತಿಯೊಂದು ಸಮಸ್ಯೆಗೆ ಮೊದಲು ಏನು ಮಾಡ್ತಾನಪ್ಪ ಅಂದರೆ, ಮನುಷ್ಯನಾದಂಥವನು ಯಾರ ಹಸ್ತ ಆತನು ಕೋರ್ಕೊಳ್ತಾನಪ್ಪ ಅಂತಂದರೆ, ಯಾರ ಹಸ್ತದ ಕಡೆ ಬೇಗನೆ ಆತನ ದೃಷ್ಟಿ ಹೋಗ್ತದಪ್ಪ ಅಂದರೆ, ಮನುಷ್ಯರ ಹಸ್ತದ ಕಡೆ ಹೋಗ್ತಾನೆ. ಇವ್ರು ನನಗೆ ಸಹಾಯ ಮಾಡ್ತಾರನೋ, ಇವ್ರು ನನಗೆ ಸಹಾಯ ಮಾಡ್ತಾರನೋ, ಇವ್ರು ನನಗೆ ಸಹಾಯ ಮಾಡ್ತಾರನೋ ಅಂಥೇಳಿ ಮನುಷ್ಯರ ಹಸ್ತದ ಕಡೆ ಮೇಲೆ ಆತನ ಏನು ಮಾಡ್ತಾನಪ್ಪ ಅಂದರೆ ಆಧಾರಗೊಳ್ತಾನೆ, ಮನುಷ್ಯರ ಮೇಲೆ ಆಧಾರಗೊಳ್ತಾನೆ. ಮನುಷ್ಯರ ಮೇಲೆ ಆಧಾರಗೊಂಡು ಏನು ಮಾಡ್ತಾನಪ್ಪ ಅಂತಂದರೆ ಅನೇಕ ಕಷ್ಟ ನಷ್ಟಗಳಿಗೆ ಆತನ ಏನು ಮಾಡ್ತಾನಪ್ಪ ಅಂದರೆ ಗುರಿ ಆಗ್ತಾನೆ. ಯಾಕಪ್ಪ ಅಂದರೆ ನಾವು ನೋಡ್ತೀವಿ, ಮನುಷ್ಯರು ಯಾವಾಗಲೂ ನಮ್ಮನ್ನು ಸಹಾಯ ಮಾಡುವಂಥವ್ರಲ್ಲ ಅಂತೇಳಿ ನೋಡ್ತಾ ಇದ್ದೀವಿ. ಅಲ್ಲೆಲೂಯ. ಅವರು ಒಂದು ಸಾರ್ತಿ ಮಾಡ್ಬೋದು, ಎರಡು ಸಾರ್ತಿ ಮಾಡ್ಬೋದು, ಮೂರು ಸಾರ್ತಿ ಮಾಡ್ಬೋದು. ಆದರೆ ಅವರು ಸದಾ ಕಾಲಕ್ಕೂ ಎಲ್ಲ ಸಮಯದಲ್ಲಿ ನಿಮಗೆ ಏನು ಮಾಡಲಕ್ಕಪ್ಪ ಅಂತಂದರೆ ಸಹಾಯ ಮಾಡಲು, ಅವರನ್ನು ನಿಮ್ಮನ್ನು ಮೇಲೆತ್ತಲು ಅವರಿಂದ ಸಾಧ್ಯವಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಅದಕ್ಕೋಸ್ಕರನೇ ನಮ್ಮ ಜೀವಿತದಲ್ಲಿ ನಾವು ಮನುಷ್ಯರ ಕಡೆ ನೋಡಿ ಮನುಷ್ಯರ ಮೇಲೆ ಆಧಾರಗೊಂಡು ನಿನ್ನ ಜೀವಿತದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೆ ಇನ್ನೂ ಹೆಚ್ಚಾದಂಥ ರೀತಿಯಲ್ಲಿ ನೀನು ಸಮಸ್ಯೆಗೊಳಗಾಗಿದ್ದೇನೋ. ಆದರೆ ದೇವರ ವಾಕ್ಯ ಈ ದಿವಸ ಏನು ಹೇಳ್ತಾ ಇದೆಯಪ್ಪ ಅಂತಂದರೆ, ಮನುಷ್ಯರೇ ಸಹಾಯ ಮಾಡ್ತೀನಿ ಅಂತೇಳಿ, ಮನುಷ್ಯರೇ ಆದರಿಸ್ತೀನಿ ಅಂತೇಳಿ, ಮನುಷ್ಯರೇ ನಿನ್ನನ್ನು ಮೇಲೆ ತರ್ತೀನಿ ಅಂತೇಳಿ ನಿನಗೆ ಅನೇಕ ಥರವಾದಂಥ ಭರವಸೆಗಳನ್ನು ಕೊಟ್ಟು, ಅನೇಕ ಥರವಾದಂಥ ಮಾತುಗಳನ್ನು ಕೊಟ್ಟು ಈ ದಿವಸ ಅವರೇ ನಿನಗೆ ವಿರೋಧವಾಗಿ ಎದ್ದಿದ್ದಿರ್ಬೋದು. ಅವರೇ ನಿನಗೇನಪ್ಪ ಅಂತಂದರೆ ಸಹಾಯ ಮಾಡಲಾರ್ದಂಥ ಸ್ಥಿತಿಯಲ್ಲಿರ್ಬೋದು. ಅವರೇ ನಿನಗೆ ಸಹಾಯ ಮಾಡ್ತೀನಿ ಅಂತೇಳಿ ಮಾಡದೇ ಇರುವಂಥ ಸ್ಥಿತಿಯಲ್ಲಿರ್ಬೋದು. ಆದರೆ ಬೆಳಗಿನ ಜಾವ ದೇವರ ವಾಕ್ಯ ನಿನ್ನೊಂದಿಗೆ ನನ್ನೊಂದಿಗೆ ಏನು ಬೋಧಿಸ್ತಾ ಇದೆಯಪ್ಪ ಅಂತಂದರೆ, ಏನು ಮಾತಾಡ್ತಾ ಇದೆಯಪ್ಪ ಅಂದರೆ, ಸದಾಕಾಲಕ್ಕೂ ದೇವರ ಹಸ್ತವೇ ನಮಗೇನಾಗಿದೆಯಪ್ಪ ಅಂದರೆ ಆಧಾರವಾಗಿದೆ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ. ಹಲ್ಲೆಲೂಯ. ಅದಕ್ಕೋಸ್ಕರನೇ ದಿವಸ ನೀನು ನಾನು ದೇವರಿಗೆ ಆರಾಧನೆಯನ್ನು ಮಾಡಬೇಕು, ದೇವರಿಗೆ ಸ್ತುತಿ ಮಾಡಬೇಕು. ಕಾರಣ ಏನಪ್ಪ ಅಂತಂದರೆ, ಪ್ರಭು ನನ್ನನ್ನು ಸಹಾಯ ಮಾಡ್ತೀನಂದ ಹಸ್ತಗಳೇ ನನ್ನನ್ನು ಕೈ ಬಿಟ್ಟಿವೆ ಪ್ರಭು. ನಾನು ಯಾವ ಒಂದು ಹಸ್ತಗಳ ಮೇಲೆ ಆಧಾರಗೊಂಡಿದ್ದೆವೋ ಆ ಒಂದು ಆಧಾರ ನನಗೆ ಹೋಗಿದೆ ಪ್ರಭು. ಯಾವ ಒಂದು ಹಸ್ತಗಳನ್ನು ನನ್ನನ್ನು ಮುಂದೆ ತರ್ತೀನೆಂದು, ಯಾವ ಒಂದು ಹಸ್ತಗಳ ಮೇಲೆ ನಾನು ನಿರೀಕ್ಷೆ ಇಟ್ಟಿದ್ದೆವು ಪ್ರಭು, ಅವುಗಳನ್ನೇ ನನಗೆ ಬಿಟ್ಟಿವೆ ಪ್ರಭು. ಈ ದಿವಸ ನೀನು ಮಾತಾಡ್ತಾ ಇದ್ದೀ ಪ್ರಭು, ಒಬ್ಬಂಟಿಗಳಾಗಿದ್ದೆ ಪ್ರಭು, ಒಬ್ಬಂಟಿಗನಾಗಿದ್ದೆ ಪ್ರಭು. ಪ್ರಭು, ನನ್ನ ಜೀವಿತದಲ್ಲಿ ನಿರೀಕ್ಷೆಯನ್ನು ಕಳೆದುಕೊಂಡು ನನ್ನ ಭಯಾಂದೋಲನಕ್ಕೆ ಗುರಿಯಾದಂಥ ಸಂದರ್ಭದಲ್ಲಿ ಪ್ರಭು, ನಿನ್ನ ವಾಕ್ಯವನ್ನು ನಮ್ಮ ಮಧ್ಯದಲ್ಲಿ ತೆಗೆದುಕೊಂಡು ಬಂದಿದ್ರಿ. ನಿಜವೇ ಪ್ರಭು, ಮನುಷ್ಯರ ಹಸ್ತವು, ಮನುಷ್ಯರ ಕೈಯು, ಮನುಷ್ಯರು ಯಾವಾಗಲೂ ಅರ್ಧಂತರಂಗದಲ್ಲಿ ಬಿಡುವಂಥವುಗಳಾಗಿವೆ ಪ್ರಭು. ಅವು ನಮ್ಮನ್ನು ಉದ್ಧರಿಸುವಂಥದ್ದು, ಮೇಲ್ತರುವಂಥದ್ದಾಗಿಲ್ಲ. ಅದಕ್ಕೋಸ್ಕರನೇ ಏಸಯ್ಯ, ಈ ದಿವಸ ನಿನ್ನ ಹಸ್ತವೇ ಸದಾಕಾಲವು ನಮ್ಮ ಜೊತೆಗಿರೋದಕ್ಕಾಗಿ, ನೀನು ಮಾತಾಡಿದಕ್ಕಾಗಿ ಈ ದಿವಸ ನಿನ್ನನ್ನು ಆರಾಧಿಸ್ತೀನಿ, ಈ ದಿವಸ ನಿಮ್ಮನ್ನು ಸ್ತುತಿಸ್ತೀನಿ ಅಂತೇಳಿ ಈ ದಿವಸ ನಾವು ದೇವರಿಗೆ ಆರಾಧನೆಯನ್ನು ಮಾಡ್ಬೇಕಂತೇಳಿ ನೋಡ್ತಾ ಇದ್ದೀವಿ, ದೇವರಿಗೆ ಸ್ತುತಿ ಮಾಡ್ಬೇಕಂತೇಳಿ ನೋಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಈ ದಿವಸ ನೀನು ಮನುಷ್ಯರ ಕಡೆ ನೋಡಿ ನೀನು ನಿರಾಶೆ ಹೊಂದಿದ್ದೇನೋ, ಈ ದಿವಸ ಮನುಷ್ಯರ ಕಡೆ ನೋಡಿ, ಮನುಷ್ಯರ ಕೈಗಳ ಕಡೆ ನೋಡಿ ಈ ದಿವಸ ಅವರೇ ನಿನಗೆ ಏನು ಮಾಡಿದಾರಪ್ಪ ಅಂದರೆ ಬಿಟ್ಟು ಬಿಟ್ಟಿದ್ದಾರೆ ನಾವು. ಆದರೆ ದಿವಸ ನಿನಗೊಂದು ಶುಭವಾರ್ತೆ ಏನಪ್ಪ ಅಂತಂದರೆ, ದೇವರು ಮಾತಾಡ್ತಾ ಇದ್ದಾನೆ, ಆತನ ಹಸ್ತ ಇನ್ನೂ ನಿನ್ನ ಪಕ್ಷದಲ್ಲಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ನೀನು ಅನ್ಕೊಳ್ತಾ ಇದೀಯಾ, ನನ್ನ ಜೀವಿತದಲ್ಲಿ ನಾನು ಎಲ್ಲವನ್ನು ನಿರೀಕ್ಷೆಯನ್ನು ಕಳೆದುಕೊಂಡಿದ್ದೀಯೇನೋ, ನಿನ್ನ ಜೀವಿತದಲ್ಲಿ ನೀನು ಪೂರ್ತಿ ಭಯಂಕರವಂಥ ಪರಿಸ್ಥಿತಿ ಗುರಿಯಾಗಿದ್ದೇನೋ. ಆದರೆ ದೇವ್ರ ವಾಕ್ಯ ನಿನ್ನನ್ನು ಏನು ಬೋಧಿಸ್ತಾ ಇದೆಯಪ್ಪ ಅಂದರೆ, ದೇವ್ರ ವಾಕ್ಯ ಏನು ನಮ್ಮನ್ನು ಧೈರ್ಯ ತುಂಬ್ತಾ ಇದೆಯಪ್ಪ ಅಂದರೆ, ಇನ್ನೂ ಆತನ ಹಸ್ತ ನಮ್ಮ ಪಕ್ಷದಲ್ಲಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ದೇವರ ಹಸ್ತವೇ ನಿನ್ನನ್ನು ಆಧಾರವಾಗಿದ್ದಕ್ಕಾಗಿ, ದೇವರ ಹಸ್ತ ನಿನ್ನ ಪಕ್ಷದಲ್ಲಿದ್ದಕ್ಕಾಗಿ ಇನ್ನೂ ನಿನ್ನನ್ನು ಏನು ಮಾಡ್ತಾನಪ್ಪ ಅಂದರೆ ಆತನು ಮೇಲೆ ತರುವಂಥವನಾಗಿದ್ದಾನೆ, ಆಶೀರ್ವಾದ ತರುವಂಥವನಾಗಿದ್ದಾನೆ. ಯಾವ ಸ್ಥಳದಲ್ಲಿ ನೀನು ಬಿದ್ದಿದೆಯೋ, ಯಾವ ಸ್ಥಳದಲ್ಲಿ ನೀನು ಸಿಕ್ಕಾಕೊಂಡಿದೆಯೋ, ಯಾವ ಸ್ಥಳದಲ್ಲಿ ನೀನು ಗೋಜಾಡ್ತಾ ಇದೆಯೋ, ಯಾವ ಸ್ಥಳದಲ್ಲಿ ನೀನು ಕಣ್ಣೀರು ಹಾಕ್ತಾ ಇದೆಯೋ, ಯಾವ ಸ್ಥಳದಲ್ಲಿ ಮೇಲೆ ಬರಲಾರ್ದಂಥ ಪರಿಸ್ಥಿತಿ ಮಧ್ಯದಲ್ಲಿ ನೀನು ಸಿಕ್ಕಾಕೊಂಡಿದೆಯೋ, ದೇವರಂತ ಇದ್ದಾನೆ. ಆ ಪರಿಸ್ಥಿತಿ ಮಧ್ಯದಿಂದ ಬಿಡಿಸೋದಕ್ಕೋಸ್ಕರ ಯಾವ ನಾದನು ಕೂಡ ಈ ಲೋಕದಲ್ಲಿ ಇಲ್ಲದಂಥ ಸಮಯದಲ್ಲಿ ಆತನ ಹಸ್ತವು ಆತನು ಚಾಚುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ನಿನ್ನ ಪಕ್ಷದಲ್ಲಿ, ನಿನ್ನ ಕುಟುಂಬ ಪಕ್ಷದಲ್ಲಿ, ನಿನ್ನ ಮಕ್ಕಳ ಪಕ್ಷದಲ್ಲಿ ಆತನ ಹಸ್ತವನ್ನು ಚಾಚುವಂಥವನಾಗಿದ್ದಾನೆ. ಆ ಒಂದು ಸ್ಥಳದಿಂದ, ಆ ಒಂದು ಸ್ಥಿತಿಯಿಂದ, ಆ ಒಂದು ಪರಿಸ್ಥಿತಿ ಮಧ್ಯದಿಂದ ನಿನ್ನನ್ನು ಮಾತ್ರ ಅಲ್ಲ, ನಿನ್ನ ಕುಟುಂಬ ಮಾತ್ರವಲ್ಲ, ನಿನ್ನ ಮಕ್ಕಳನ್ನು ಮಾತ್ರವಲ್ಲ, ಪರಿಪೂರ್ಣವಾಗಿ ನಿನ್ನನ್ನು ಬಿಡುಗಡೆ ಮಾಡಿ ಆತನು ಆ ಪರಿಸ್ಥಿತಿಯಿಂದ ಎತ್ತಲು ಆತನ ಹಸ್ತವು ಸಿದ್ಧವಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆತನ ಹಸ್ತವು ಈ ದಿನದಿಂದ ನಿನ್ನನ್ನು ಬಿಡುಗಡೆ ಮಾಡುವಂಥದ್ದಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈ ದಿವಸ ನೀನು ನಾನು ಆರಾಧನೆಯನ್ನು ಮಾಡಬೇಕು. ಓ ಸಹೋದರನೇ, ಓ ಸಹೋದರಿ, ಯಾವ ಪರಿಸ್ಥಿತಿ ಮಧ್ಯದಲ್ಲಿ ನೀನಿದೆಯೋ ಈ ದಿವಸ ದೇವರು ನಿನಗೆ ಮಾತಾಡ್ತಾ ಇದ್ದಾನೆ. ದೇವ್ರ ವಾಕ್ಯ ನಮಗೆ ಪ್ರೋತ್ಸಾಹ ಪಡಿಸ್ತಾ ಇದೆ. ಆ ಪರಿಸ್ಥಿತಿ ಮಧ್ಯದಿಂದ ದೇವರ ಹಸ್ತ ಅಂತಕ್ಕಂಥದ್ದು ಬಲವಾದ ಹಸ್ತ ಚಾಚುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈ ದಿವಸ ನೀನು ಆರಾಧನೆ ಮಾಡಬೇಕು. ಅದಕ್ಕೋಸ್ಕರ ಈ ದಿವಸ ನಾನು ಆರಾಧನೆ ಮಾಡಬೇಕು. ಕಾರಣ ಏನಪ್ಪ ಅಂದರೆ ಆತನ ಹಸ್ತವು ನಮ್ಮ ಪಕ್ಷದಲ್ಲಿ ಚಾಚುವಂಥವನಾಗಿದ್ದಾನೆ. ಯಾವುದಕ್ಕೋಸ್ಕರ ನೀನು ಆಲೋಚನೆಯನ್ನು ಮಾಡ್ತಾ ಇದೀಯಾ? ನಿನ್ನ ಮಕ್ಕಳ ಪಕ್ಷದಲ್ಲಿ ನೀನು ಆಲೋಚನೆ ಮಾಡ್ತಾ ಇರ್ಬೋದು, ನಿನ್ನ ಕುಟುಂಬದ ವಿಷಯವಾಗಿ ನೀನು ಆಲೋಚನೆ ಮಾಡ್ತಾ ಇರ್ಬೋದು, ನಿನಗಿರುವಂಥ ಸಾಲದ ವಿಷಯದಲ್ಲಿ ನೀನು ಆಲೋಚನೆ ಮಾಡ್ತಾ ಇರ್ಬೋದು, ನಿನಗಿರುವಂಥ ರೋಗದ ವಿಷಯದಲ್ಲಿ ನೀನು ಆಲೋಚನೆ ಮಾಡ್ತಾ ಇರ್ಬೋದು, ನಿನಗಿರುವಂಥ ಕುಟುಂಬದ ಸಮಸ್ಯೆ, ನಿನಗಿರುವಂಥ ಯಾವ ಪರಿಸ್ಥಿತಿ ಮಧ್ಯದಲ್ಲಿ ನೀನು ಯಾವುದಕ್ಕಾಗಿ ಗೋಜಾಡ್ತಾ ಇದ್ದ ಆಲೋಚನೆ ಮಾಡ್ತಾ ಇದೆಯೋ, ದೇವರಂತ ಇದ್ದಾನೆ, ಆತನ ಹಸ್ತವನ್ನು ಚಾಚುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆತನ ಹಸ್ತವು ನಿನ್ನ ಪಕ್ಷದಲ್ಲಿ ಇದಕ್ಕಾಗಿ ಆತನೇ ಆಧಾರನಾಗಿದ್ದಾನೆ ಅಂತ ಹೇಳ್ತಾ ಇದೆ. ಆ ಒಂದು ಪರಿಸ್ಥಿತಿ ಮಧ್ಯದಿಂದ ನಿನ್ನನ್ನು ಬಿಡುಗಡೆ ಕೊಡುವಂಥವನಾಗಿದ್ದಕ್ಕಾಗಿ ಈ ದಿವಸ ನೀನು ಆರಾಧನೆ ಮಾಡಬೇಕು, ನಾನು ಆರಾಧನೆ ಮಾಡಬೇಕು. ದೇವರ ಹಸ್ತವೇ ನಮಗೆ ಸದಾ ಕಾಲಕ್ಕೂ ಏನಾಗಿದೆಯಪ್ಪ ಅಂತಂದರೆ ಆತನು ಆಧಾರವಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈ ದಿವಸ ನೀನು ಆರಾಧನೆ ಮಾಡಬೇಕು, ಧೈರ್ಯದಿಂದ ಈ ದಿವಸ ನಾನು ಆರಾಧನೆ ಮಾಡಬೇಕು. ನಾವು ನೋಡ್ತೀವಿ ಬೈಬಲ್ ಗ್ರಂಥದಲ್ಲಿ ಯಾವಾಗಾದ್ರೂ ಪೇತ್ರನು ದೇವ್ರ ನೀರಿನ ಮೇಲೆ ನಡೆದು ಬರುವಂಥ ಸಮಯದಲ್ಲಿ ಆತನು ಎದುರುಗೊಳ್ತಾನೋ, ಪ್ರಭುವಾ ನೀನೇ ಆಗಿದ್ದರೆ ನನ್ನನ್ನು ಕೂಡ ನಡೆಯೋದಕ್ಕೋಸ್ಕರ, ನನ್ನನ್ನು ಕೂಡ ಬರೋದಕ್ಕೋಸ್ಕರ ನೀನು ಅಪ್ಪಣೆ ಕೊಡೋದಂಥ ಸಮಯದಲ್ಲಿ ಯಾವಾಗಾದ್ರೂ ಆತನು ಕರೀತನೋ ಬಂದಂಥ ಸಮಯದಲ್ಲಿ ನೋಡ್ತೀವಿ. ಆತನ ಮಾತನ್ನು ಕೇಳಿ ಯಾವಾಗಾದ್ರೂ ಪೇತ್ರನು ನಡೀತಾನೋ, ನಡೆದಂಥ ಸಂದರ್ಭದಲ್ಲಿ ನಾವು ನೋಡ್ತೀವಿ.
ಆತನು ಕೂಡ ನಾವು ನೋಡ್ತೀವಿ, ದೇವರಂತೆ ನೀರಿನ ಮೇಲೆ ಆತನ ಜೊತೆಗೆ ನಡೆದನಂತ ಹೇಳಿ ನೋಡ್ತಾ ಇದ್ದೀವಿ. ಆತನ ಮಾತನ್ನು ಕೇಳಿ ಆತನು ಯಾವಾಗಾದ್ರೂ ಬಂದು ನೀರಿನ ಮೇಲೆ ನಡೀತಾ ಬಂದನೋ, ನಡೀತಾ ಬಂದಂಥ ಸಮಯದಲ್ಲಿ ಆತನು ಕೂಡ ನಡೆದನು ಅಂತ ಹೇಳಿ ನೋಡ್ತೀವಿ. ಯಾವಾಗಾದ್ರೂ ಅವರು ಸುತ್ತಲಿರುವಂಥ ಪರಿಸ್ಥಿತಿಯನ್ನು ನೋಡಿದನು, ಆತನು ಮುಳುಗಿ ಹೋಗ್ತಾ ಬಂದನಂತ ಹೇಳಿ ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ಒಂದು ಶುಭವಾರ್ತೆ ಏನಪ್ಪ ಅಂತಂದರೆ, ದೇವರು ಆತನನ್ನು ಮುಳುಗುವುದಕ್ಕೋಸ್ಕರ ಬಿಡಲಿಲ್ಲ ಅಂತ ಹೇಳಿ ನೋಡ್ತೀವಿ. ಹಲ್ಲೆಲೂಯ. ಯಾವಾಗಾದರೂ ದೇವರ ಮಾತನ್ನು ಕೇಳಿದನು ಆತನು, ಮಾತನ್ನು ಕೇಳಿ ನೀರಿನ ಮೇಲೆ ನಡೀತಾ ಬಂದನು. ಯಾವಾಗಾದರೂ ಸುತ್ತಲೂ ನೋಡಿದಾಗ ಮುಳುಗ್ತಾ ಬಂದನು. ಆದರೆ ಅಲ್ಲಿ ಕೂಡ ದೇವರ ಆತನನ್ನು ಮುಳುಗಲು ಬಿಡಲಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ದೇವರ ವಾಕ್ಯ ನಮಗೆ ಏನು ಬೋಧಿಸ್ತಾ ಇದೆಯಪ್ಪ ಅಂತಂದರೆ, ಈ ದಿವಸ ನೀನು ದೇವರ ಮಾತನ್ನು ಕೇಳಿ ಈ ದಿವಸ ನೀನು ನಂಬಿದ್ದಿ, ದೇವರ ಮಾತನ್ನು ಕೇಳಿ ಈ ದಿವಸ ದೇವರ ಸನ್ನಿಧಿಗೆ ಬಂದಿದ್ದಿ, ಈ ದಿವಸ ದೇವರ ಮಾತನ್ನು ಕೇಳಿ ನೀನು ರಕ್ಷಣೆ ಹೊಂದಿದ್ದಿ, ದೇವರ ಮಾತನ್ನು ನಂಬಿ ಕೇಳಿ ದೀಕ್ಷಾ ಸ್ನಾನ ಮಾಡಿಸ್ಕೊಂಡಿದ್ಯಾ, ದೇವರ ಮಾತನ್ನು ಕೇಳಿ ನೀನು ಅವುಗಳನ್ನು ನಂಬಿ ದೇವರ ಸನ್ನಿಧಾನಕ್ಕೆ ಹೊಂಟಿದ್ದಿ, ಈ ದಿವಸ ದೇವರ ಮಾತನ್ನು ಕೇಳಿ ನಂಬಿ ಕ್ರಿಸ್ತನ ಮಾರ್ಗದಲ್ಲಿ ನಡೀತಾ ಇದ್ದಿ. ನಡೆಯುವಂಥ ಸಂದರ್ಭದಲ್ಲಿ ನಿನ್ನ ಸುತ್ತಮುತ್ತಲು ಅನೇಕ ಅಲೆಗಳನ್ನು ಎದ್ದಿರ್ಬೋದು, ನಿನ್ನ ಸುತ್ತಲೂ ಅನೇಕ ಥರವಾದಂಥ ಪರಿಸ್ಥಿತಿಗಳನ್ನು ಎದ್ದಿರ್ಬೋದು, ನಿನ್ನ ಸುತ್ತಲೂ ನೀನು ಮುಳುಗಿಸುವಂಥ ಪರಿಸ್ಥಿತಿಗಳು ನಿನ್ನ ಸುತ್ತಲೂ ಬಂದಿರ್ಬೋದು. ಜನರೆಲ್ಲ ಅಂತಿರ್ಬೋದು, ಆಯ್ತು ಈಕೆ ಜೀವಿತ ಮುಳುಗೋಯ್ತಂತಂದಿರ್ಬೋದು, ಸಾಲದಲ್ಲಿ ಮುಳುಗೋದಳು ಈಕೆ, ಈ ಕಷ್ಟದಲ್ಲಿ ಮುಳುಗೋದಳು, ಈ ಕಣ್ಣೀರಿನಲ್ಲಿ ಮುಳುಗೋದಳು ಅಂತೇಳಿ ನಿನಗಿರುವಂಥ ಪರಿಸ್ಥಿತಿಗಳು ನೋಡಿ ಜನರು ಮಾತಾಡ್ತಾ ಇದ್ದಿರ್ಬೋದೇನೋ. ಮುಳುಗೋದಿ ನೀನು ಇದರಲ್ಲೇ ಅಂತೇಳಿ, ನೀನು ಮುಳುಗೋದಿ ಇದರಲ್ಲೇ ಮುಳುಗೋದೆ ಅಂತೇಳಿ, ನಾನು ಮುಳುಗೋಗಿದ್ದೀನಿ ಅಂತ ನಿನ್ನ ಜೀವಿತದಲ್ಲಿ ನೀನೇ ನಿನ್ನ ಮನಸ್ಸಿಗೆ ನೀನೇ ಅನ್ಕೊಳ್ತಾ ಇದೆಯೇನೋ, ಇದರಲ್ಲಿ ನಾನು ಮುಳುಗಿ ಹೋಗ್ತೀನೇನೋ ಅಂತೇಳಿ. ಆದರೆ ದೇವರಂತ ಇದ್ದಾನೆ, ದೇವರ ಮಾತನ್ನು ಕೇಳಿ ದೇವರ ಮೇಲೆ ವಿಶ್ವಾಸವನ್ನಿಟ್ಟು ಈ ಯಾತ್ರೆಯನ್ನು ಪ್ರಾರಂಭ ಮಾಡಿದಂಥ ನೀನು, ನಿನ್ನ ಎದುರುಗಡೆ ಒಬ್ಬ ಆತನಿದ್ದಾನೆ, ಆತನು ನಿನ್ನನ್ನು ಮುಳುಗಲು ಬಿಡೋದಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಆತ ನಿನ್ನನ್ನು ಮುಳುಗಲು ಬಿಡೋದಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಪೇತ್ರನು ದೇವರು ಮುಳುಗೋದಕ್ಕೋಸ್ಕರ ಆತನು ಬಿಡಲಿಲ್ಲ. ಆತನು ಯಾವಾಗಾದ್ರೂ ಕೂಕೊಂಡು ಸ್ವಾಮಿ ಅಂತೇಳಿ ದೇವ್ರ ತಕ್ಷಣ ಆತನ ಹಸ್ತವನ್ನು ಚಾಚಿ ಆತನನ್ನು ಮುಳುಗುತ್ತಿರುವಂಥವನು ಆತನ ಏನು ಮಾಡಿದನಪ್ಪ ಅಂದರೆ ಎತ್ತುತ್ತಾ ಬಂದನಂತ ಹೇಳಿ ನೋಡ್ತಾ ಇದ್ದೀವಿ. ಓ ಸಹೋದರನೇ ಸಹೋದರಿ, ಈ ದಿವಸ ನೀನು ನಾನು ಯಾಕೆ ಆರಾಧನೆ ಮಾಡಬೇಕಪ್ಪ ಅಂದರೆ, ದೇವ್ರಿಗೆ ಯಾಕೆ ಸ್ತುತಿ ಮಾಡಬೇಕಪ್ಪ ಅಂತಂದರೆ, ಯಾಕೆ ಕೊಂಡಾಟ ಮಾಡಬೇಕಪ್ಪ ಅಂತಂದರೆ, ಆತನು ಯಾವಾಗಲೂ ಹಸ್ತವನ್ನು ಚಾಚುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ, ನೀನು ಯಾವ ಪರಿಸ್ಥಿತಿಯಲ್ಲಿ ಮುಳುಗುತ್ತಾ ಇದೆಯೋ, ಯಾವ ಪರಿಸ್ಥಿತಿಯಲ್ಲಿ ಪೂರ್ತಿ ಮುಳುಗೋಗಿದ್ದೀನಿ, ಇನ್ನು ನನಗೆ ಸಾವೇ ಖಚಿತ ಅಂತೇಳಿ ನೀನು ಅನ್ಕೊಳ್ತಾ ಇರ್ಬೋದು. ಆದರೆ ನಿನ್ನ ಎದುರುಗಡೆ ನಿಂತಂಥವನು, ನಿನ್ನಲ್ಲಿ ನೆಲೆಸಿರುವಂಥವನು, ನಿನ್ನ ಕುಟುಂಬದಲ್ಲಿ ನೆಲೆಸಿರುವಂಥವನು ಆತನು ಬಲವಂತನು, ಆತನ ಹಸ್ತವನ್ನು ಚಾಚುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ನಿನ್ನನ್ನು ಕಾಪಾಡೋದಕ್ಕೋಸ್ಕರ, ನಿನ್ನನ್ನು ರಕ್ಷಿಸೋದಕ್ಕೋಸ್ಕರ, ನಿನ್ನನ್ನು ಸಂರಕ್ಷಿಸೋದಕ್ಕೋಸ್ಕರ, ನಿನ್ನನ್ನು ಮೇಲೆತ್ತೋದಕ್ಕೋಸ್ಕರ ಆತನ ಹಸ್ತವನ್ನು ಚಾಚುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆ ಪರಿಸ್ಥಿತಿ ಮಧ್ಯದಿಂದ ಆತನು ಎತ್ತುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಪೇತ್ರನನ್ನು ಎತ್ತಿದಂಥ ದೇವರೇ, ಈ ದಿವಸ ಪೇತ್ರನ ದೇವರೇ ಈ ದಿವಸ ನಿನ್ನನ್ನು ದೇವರಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಪರಿಸ್ಥಿತಿಗಳನ್ನು, ಸುತ್ತಮುತ್ತಲೆದ್ದಿರುವಂಥ ಪರಿಸ್ಥಿತಿಗಳನ್ನು ನೋಡಿ ವಿಶ್ವಾಸದಲ್ಲಿ ನೀನು ಬಿದ್ದೋಗಿದ್ದೇನೋ? ಸುತ್ತಮುತ್ತಲಿರುವಂಥ ಪರಿಸ್ಥಿತಿಗಳು ನೋಡಿ ನೀನು ಧೈರ್ಯಗೆಟ್ಟಿದ್ದೇನು? ನಿನ್ನ ಕುಟುಂಬದ ಸುತ್ತಮುತ್ತಲು ಎದ್ದಂಥ ಪರಿಸ್ಥಿತಿಗಳನ್ನು ನೋಡಿ ನೀನು ಧೈರ್ಯ ಬಿಟ್ಟಿದೆಯೇನೋ? ನಿರೀಕ್ಷೆ ಕಳೆದುಕೊಂಡಿದೆಯೇನೋ? ಕಣ್ಣೀರ ಪಾಲಾಗಿದೆಯೇನೋ? ಆದರೆ ನಿನಗೋಸ್ಕರ ಒಬ್ಬನು, ನಿನ್ನ ಎದುರುಗಡೆ ಇರುವಂಥನೊಬ್ಬನು ಬಲವಂತನಿದ್ದಾನೆ. ಆತನು ಬಲಶಾಲಿಯಾದಂಥ ದೇವರಾಗಿದ್ದಾನೆ. ನೀನು ಸುತ್ತಲೂ ನೋಡಿ, ಪರಿಸ್ಥಿತಿಗಳನ್ನು ನೋಡಿ, ಸುತ್ತಲೂ ಎದ್ದಂಥ ಬಿರುಗಾಳಿಯನ್ನು ನೋಡಿ, ಸುತ್ತಲೂ ಎದ್ದಂಥ ನಿನ್ನ ಕಷ್ಟಗಳನ್ನು ನೋಡಿ ಈ ದಿವಸ ನೀನು ಮುಳುಗಿ ಹೋಗುವಂಥ ಪರಿಸ್ಥಿತಿಯಲ್ಲಿದ್ದರೂ ಕೂಡ ದೇವರು ನಿನ್ನನ್ನು ಮೇಲೆತ್ತುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆತನ ಹಸ್ತವನ್ನು ಚಾಚುವಂಥವನಾಗಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆತನ ಹಸ್ತ ನಿನ್ನ ಬಳಿಗೆ ಬರುವಂಥದ್ದಾಗಿದೆ. ಆತನ ಹಸ್ತದಿಂದ ನಿನ್ನನ್ನು ಮೇಲೆತ್ತುವಂಥವನಾಗಿದ್ದಕ್ಕಾಗಿ ಈ ದಿವಸ ನೀನು ನಾನು ಆರಾಧನೆಯನ್ನು ಮಾಡಬೇಕು. ಈ ದಿವಸ ನೀನು ನಾನು ದೇವರನ್ನು ಸ್ತುತಿಸಬೇಕು, ದೇವರನ್ನು ಕೊಂಡಾಟ ಮಾಡಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಪ್ರಿಯ ಪ್ರಿಯ ಸಹೋದರನೇ, ಸಹೋದರಿ, ಈ ಬೆಳಗಿನ ಜಾವದಲ್ಲಿ ನೀನು ಯಾವುದಕ್ಕೋಸ್ಕರ ಬಾಧೆ ಪಡ್ತಾ ಇದ್ದಿ ದೇವರ ಮಂದಿರಕ್ಕೆ ಬಂದಿದ್ದೇನು? ನೀನು ಯಾವ ವಿಷಯದಲ್ಲಿ ಕುಗ್ಗಿ ಹೋಗಿ ಭಯಪಡುತ್ತಾ ನಿರಾಸೆಯಿಂದ ನಿರುತ್ಸಾಹದಿಂದ ದೇವ್ರ ಮಂದಿರಕ್ಕೆ ನೀನು ಬಂದಿರ್ಬೋದು. ದೇವ್ರ ಮಂದಿರದಲ್ಲಿ ನೀನು ಕಾಲಿಟ್ಟಿರ್ಬೋದು. ದೇವ್ರು ನನ್ನ ಜೀವಿತದಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡುತ್ತಾ ಇಲ್ಲ, ದೇವ್ರು ನನ್ನ ಜೀವಿತದಲ್ಲಿ ಅನೇಕ ದಿವಸಗಳಿಂದ ಅನೇಕ ವರ್ಷಗಳಿಂದ ಎದುರು ನೋಡ್ತಾ ಇದ್ದೀನಿ ಅಂತೇಳಿ ನಿರಾಸೆಯಿಂದ ನಿರುತ್ಸಾಹದಿಂದ ದೇವ್ರ ಮಂದಿರದಲ್ಲಿ ನೀನು ಕಾಲಿಟ್ಟಿರ್ಬೋದು. ಆದರೆ ದೇವ್ರು ನಿನ್ನೊಂದಿಗೆ ಮಾತಾಡ್ತಾ ಇದ್ದಾನೆ. ಆತನ ನೀನು ಯಾವ ಪರಿಸ್ಥಿತಿಯಲ್ಲಿ ನಾನು ಇದರಲ್ಲಿ ಮುಳುಗೋಗ್ತೀನೋ, ನನ್ನ ಜೀವಿತ ಅಂತ್ಯ ಆಗ್ತಾ ಇದ್ದೇನೋ ಅಂತ ನೀನು ಅಂದ್ಕೊಳ್ತಾ ಇದೆಯೋ, ಆದರೆ ಪೇತ್ರನ ಹಸ್ತವನ್ನು ಚಾಚಿ ಎತ್ತಿದಂಥ ದೇವರು ಈ ದಿವಸ ದೇವರು ನೀನು ಪ್ರಾರ್ಥನೆ ಮಾಡು ಮಾಡದೇ ಇರು, ದೇವರು ನೀನು ಗೋಜಾಡು ಗೋಜಾಡದೇ ಇರು, ಆತನ ಮಾತನ್ನು ಕೇಳಿ ಆತನ ಮಾತನ್ನು ನಂಬಿ ಆತನ ವಿಶ್ವಾಸದ ಯಾತ್ರೆಯನ್ನು ಪ್ರಾರಂಭ ಮಾಡಿದಂಥ ನಿನ್ನ ಜೀವಿತದಲ್ಲಿ ಆತನ ಹಸ್ತ ಹಿಡಿದು ನಿನ್ನನ್ನು ಎತ್ತುವಂಥವನಾಗಿದ್ದಕ್ಕಾಗಿ ಈ ದಿವಸ ನಾವು ಹೃದಯಪೂರ್ವಕವಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಪ್ರಭುವ, ನಿಜವೇ ಪ್ರಭುವ, ನನ್ನ ಜೀವಿತದಲ್ಲಿ ನನ್ನ ಆಸೆಯನ್ನು ಬಿಟ್ಟು ಬಿಟ್ಟಿದೆ, ನನ್ನ ಜೀವಿತದಲ್ಲಿ ನಿರೀಕ್ಷೆಯನ್ನು ಕಳೆದುಕೊಂಡಿದೆ ಪ್ರಭುವ, ನನ್ನ ಜೀವಿತದಲ್ಲಿ ಭರವಸೆಯನ್ನು ಬಿಟ್ಟು ಬಿಟ್ಟಿದೆ ಪ್ರಭುವ, ನನ್ನ ಎಲ್ಲ ಆಸೆಗಳನ್ನು ತಂದೆದರೆ ನಾನು ಬಿಟ್ಟು ಬಿಟ್ಟಿದ್ದೆ ಪ್ರಭುವ. ನಿರಾಸೆಯಿಂದ ನಿಸ್ಪೃಹದಿಂದ ಇದ್ದಂಥ ಸಮಯದಲ್ಲಿ ಪ್ರಭುವ ನೀನು ನನ್ನೊಂದಿಗೆ ಮಾತಾಡಿದಿ. ನಿನ್ನ ಹಸ್ತ ನನ್ನ ಪಕ್ಷದಲ್ಲಿದೆ ಅಂತ ಹೇಳಿದ್ದೀರಿ ಪ್ರಭುವ. ನಿನ್ನ ಹಸ್ತವೇ ನನಗೆ ಆಧಾರ ಅಂತ ಹೇಳ್ತಾ ಇದ್ದೀರಿ. ಅಯ್ಯೋ, ಪೇತ್ರನ ಎತ್ತಿದಂಥ ದೇವರೇ, ನನ್ನ ಎತ್ತುವಂಥ ದೇವರಂತ ಹೇಳ್ತಾ ಇದ್ದೀರಿ ಪ್ರಭು. ಯಾವ ರೀತಿ ನಿಮ್ಮನ್ನು ಸ್ತುತಿಸದೆ, ಯಾವ ರೀತಿ ನಿಮ್ಮನ್ನು ಕೊಂಡಾಟ ಮಾಡದೆ ನಾನು ಮೌನವಾಗಿರಲು ಸಾಧ್ಯ ಪ್ರಭು? ಅಯ್ಯ, ನೀನು ನನ್ನನ್ನು ಒಂದು ಸಮಯದಲ್ಲಿ ಎತ್ತುವಂಥವನಾಗಿದ್ದಿ ಪ್ರಭು. ನೀನು ನನ್ನನ್ನು ಈ ಒಂದು ಪರಿಸ್ಥಿತಿಗಳ ಮಧ್ಯದಿಂದ ನೀನು ಕೈ ಚಾಚಿ ಎತ್ತುವಂಥ ದೇವರಾಗಿದ್ದಿರಿ. ನನ್ನನ್ನು ಕೂಡ ಎತ್ತುವುದು ಮಾತ್ರ ಅಲ್ಲ, ಆತನು ಮುಂದೆ ನಡೆಸುವಂಥ ದೇವರಾಗಿದ್ದಕ್ಕಾಗಿ ಈ ದಿವಸ ನಾವು ದೇವರಿಗೆ ಆರಾಧನೆಯನ್ನು ಮಾಡೋಣ.